ಸರ್, ನಿಮ್ಮ ಹೆಸ್ರೇನು ಸರ್?
ನನ್ನ ಹೆಸರು ಮುಕುಂದ್ ಅಂತೇಳಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತೀರಾ ಸೇವೆ?
ಸುಮಾರು 1972.
ಹೌದಾ ಸರ್?
ನಾಗರಾವ್ ಪಿಕ್ಚರ್ ಶೂಟಿಂಗ್ ಆದಾಗ ನನಗೆ 17-18 ವರ್ಷ.
ಹೌದಾ ಸರ್?
ಅವಾಗಿಂದ ಅದಕ್ಕೂ ಮುಂಚೆ ವಾರಕ್ಕೆ 15 ದಿವಸಕ್ಕೆ ಬರ್ತಿದ್ದೆ.
ಹಾಂ ಸರ್.
72ರಿಂದ ರೆಗ್ಯುಲರಾಗಿ ಬರ್ತಾಯಿದ್ದೀನಿ. ಏನೋ ನಮ್ಮ ಕೈಲಾದ ಅಳಿಲು ಸೇವೆ.
ಡೈಲಿ ಬರ್ತೀರಾ ಸರ್?
ಹಾಂ, ಡೈಲಿ ಬರ್ತೀನಿ. ಬಟ್ ನನಗೆ ದೇವರು ಇದನ್ನೆಲ್ಲ ಸಾಕೋ ಶಕ್ತಿ ಕೊಟ್ಟಿಲ್ಲ.
ಹಾಂ ಸರ್. ಅದೇ ಅದೇ ಸರ್.
ಏನೋ ಕೈಲಾದ ಸೇವೆ, ಇವೇ ನಮ್ಮನ್ನು ನಾಳೆ ಕಾಯೋದು ಅಂತ ನಾನು ತಿಳ್ಕೊಂಡಿರೋದು.
ನಿಮ್ಮ ಕೈಲಾದಷ್ಟು ಮಾಡ್ತೀರಾ ಸರ್? ಹೌದಾ ಸರ್?
ಮತ್ತೇನಾದರೂ ಕೇಳೋದು?
ಸರ್, ಮುಂಚೆ ನೀವೆಲ್ಲ ಇದು ಗೋಪಾಲ ಮಠದಲ್ಲೆಲ್ಲ ಭಾಳ ಈಜಾಡ್ತೀರಂತೆ.
ಹೌದು ಸರ್, ಮುಂಚೆ ನಮಗೆ ಪರ್ಮಿಷನ್ ಇದ್ದಾಗ ಬೆಳಿಗ್ಗೆ 10 ಗಂಟೆಗೆ ನೀರು ಇಳಿದು 2 ಗಂಟೆ ತನಕ ನೀರಲ್ಲೇ ಇರ್ತಿದ್ವಿ.
ಹಾಂ ಸರ್. ಹಾಂ ಸರ್.
ಸೊ ಅದಾದಮೇಲೆ ಈಗ ಎಲ್ಲ ಒಂದು ಸ್ವಲ್ಪ ಟೈಟ್ ಆಗಿರೋದ್ರಿಂದ ನಾವು ಅವಾಯ್ಡ್ ಮಾಡಿದ್ದೀವಿ ಅದನ್ನು.
ಸರ್, ವಿಷ್ಣುವರ್ಧನ್ ಅವರ ಜೊತೆಗೆ ನೀವೆಲ್ಲ ಒಡನಾಟ ಚೆನ್ನಾಗಿತ್ತು ಅಂತ.
ಹೌದು ಸರ್, ಭಾಳ ಒಡನಾಟ ಇತ್ತು. ಜೊತೆಗೆ ಅವ್ರದ್ದು ಆಟೋಗ್ರಾಫ್ ಎಲ್ಲ ಮಾಡಿಸ್ಕೊಂಡಿದ್ದೆ.
ಹಾಂ ಸರ್.
ನಮ್ಮ ಅಶ್ವಥ್ ಸಾರು, ವಿಷ್ಣುವರ್ಧನ್ನು, ಲೀಲಾವತಿ ಮೇಡಮ್ ಅವರು, ಆಮೇಲೆ ಅಂಬರೀಷು, ಪುಟ್ಟಣ್ಣ ಕಣಗಾಲು ಅವ್ರದ್ದೆಲ್ಲ ಆಟೋಗ್ರಾಫ್ ಇತ್ತು. ಈಗ ಒಂದು 4-5 ವರ್ಷದ ಕೆಳಗೆ ನಾನು ಗೋಪಾಲ ಸಂಬಂಧದಲ್ಲಿ ಸ್ವಿಮ್ ಮಾಡ್ಬೇಕಾದ್ರೆ ಪ್ಯಾಂಟಲ್ಲಿ ಇಟ್ಟಿದ್ದೆ, ಯಾರೋ ಎಸ್ಕೇಪ್ ಮಾಡಿ ಅದನ್ನು.
ಸರ್, ನಿಮಗೆ ಇದುವರೆಗೂ ಕೋತಿ ಏನು ಕಡಿಯೋದು ಏನಾರು?
ಸಾಕಷ್ಟು ಸಲ ಕಡ್ದಿದೆ, ನಂಬರ್ ಆಫ್ ಟೈಮ್ಸ್.
ಹೌದಾ ಸರ್? ಮತ್ತೇನು ಮಾಡೋದು ಸರ್ ಅದಕ್ಕೆಲ್ಲ?
ಅದು ಏನಿಲ್ಲ, ನಮ್ಗೆ ನೇಚರೇ ಔಷಧಿ.
ಹೌದಾ ಸರ್?
ಪ್ರಕೃತಿಗಿಂತ ಔಷಧಿ ಯಾವುದೂ ಇಲ್ಲ.
ಇಂಜೆಕ್ಷನ್ನು ಆ ಥರ ಏನೂ ಮಾಡಿಸಿಲ್ಲೇನು ಸರ್?
ನಥಿಂಗ್, ಏನೇನು ಇಲ್ಲ. 3 ದಿವಸಕ್ಕೆ ಗಾಯಮಾಗುತ್ತೆ.
ಹೌದಾ ಸರ್?
ಯಾಕೆಂತಂದರೆ ಪ್ರಕೃತಿ ಅದ್ರ ನಾವು ಏನೂ ಇಲ್ಲ. ದೈವ, ಪ್ರಕೃತಿ ಅನ್ನೋದೇ ದೈವ. ಈಗ ನಾನು ತಿಳ್ಕೊಂಡಿರೋದು 5 4, ಒಂದು ಇಂಗ್ಲೀಷ್ ಮೆಡಿಸನ್ನು, ಹೋಮಿಯೋಪತಿ, ಅಲೋಪತಿ, ಇದು ನಂದು ನ್ಯಾಚುರೋಪತಿ ಅಂತ.
ಹಾಂ ಸರ್. ಹಾಂ ಸರ್.
ನಮಗೆ ನೇಚರೇ ಕ್ಯೂರ್ ಮಾಡುತ್ತೆ.
ಓಕೆ ಓಕೆ ಸರ್.
ಈಗ ಇವಕ್ಕೆ ಬೇಕಾದಷ್ಟು ಪ್ರಾಣಿ ಪಕ್ಷಿಗಳಿಗೆ ನೋವಾಗುತ್ತೆ, ಗಾಯ ಆಗುತ್ತೆ. ಯಾರು ನಾವೇನು ಔಷಧಿ ಹಾಕ್ತೀವ?
ಹ್ಞೂ, ಇಲ್ಲ ಸರ್.
ದೈವ ಕಣ್ಣು ಕಾಣೋ ದೇವರು, ಪ್ರಕೃತಿನೇ ದೈವ.
ಹ್ಞೂ, ಓಕೆ ಸರ್. ನಿಮಗೆ
ಪ್ರಕೃತಿಗಿಂತ ದೊಡ್ಡದು ಯಾವುದೂ ಇಲ್ಲ.
ಓಕೆ ಸರ್, ನಿಮ್ಗೆ ದೇವರು ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ, ಹೀಗೆ ಇರಲಿ, ನಿಮ್ಮ ಸೇವೆ ಸದಾ ಇರಲಿ ಅಂತೇಳಿ.
ಏನಿಲ್ಲ, ನಮ್ಮ ಮೇಲೆ ನೆಲೆಸಿರೋ ಗೋಪಾಲ ಸ್ವಾಮಿ, ಕೆಳಗಡೆ ಇರೋ ಗಣಪತಿ, ಏಕನಾಥೇಶ್ವರಿ ಅವರೇ ನನ್ನ ಕಾಪಾಡಿದ್ದಾರೆ.
ಹಾಂ ಸರ್.
ಏನು ತೊಂದರೆ ಇಲ್ಲ. ಇವತ್ತು ನನಗೆ 70 ವರ್ಷ, ಕಾಯಿಲೆ ಕಸಾಲೆ ಏನೂ ಇಲ್ಲ.
Okay sir.
ಅಷ್ಟು ಸಲ ಕಡಿದ್ರು ಕೋತಿ ಯಾವ ಟ್ರೀಟ್ಮೆಂಟು ಇಲ್ಲ.
BP sugar sir? BP sugar ಏನಾದರೂ ಇದೆಯಾ ಸರ್?
ನಥಿಂಗ್, ಏನೂ ಇಲ್ಲ.
ಹೌದಾ ಸರ್?
ಆಮೇಲೆ ನಾನು ಡಾಕ್ಟ್ರ್ ಹತ್ರ ಹೋಗೇ ಇಲ್ಲ ಸೋಫಾ.
ಹೌದಾ ಸರ್?
ನಾನು ಅದೇ ಮೊನ್ನೆ ನಮ್ಮ ಮೋದಿಜಿಯವರ ವ್ಯಾಕ್ಸಿನೇಷನ್ ಪಾಪ ಕೊಡಿಸಿದ್ರು, ಅದ್ರದ್ದಷ್ಟೇ ನಾನು ಹೋಗಿ ಇಂಜೆಕ್ಷನ್ ಮಾಡಿಸಿರೋದು.
ಹಾಂ ಸರ್.
ಅದನ್ನ ಬಿಟ್ಟರೆ ನಾನು ಯಾವುದಕ್ಕೂ ಹೋಗಿಲ್ಲ.
ಹ್ಞೂ, ಓಕೆ ಸರ್, ಧನ್ಯವಾದಗಳು sir.
Thank you, thank you.